Rahul Gandhi ಯನ್ನು ಸುಟ್ಟು ಹಾಕಬೇಕು, Rahul Gandhi ಒಬ್ಬ ಭಯೋತ್ಪಾದಕ, Rahul Gandhi ಯ ಅಜ್ಜಿಗೆ ಬಂದ ಸ್ಥಿತಿಯೇ ರಾಹುಲ್ ಗಾಂಧಿಗೂ ಬರಬಹುದು. ಈ ರೀತಿ ದಿನನಿತ್ಯ ಹತ್ತು ಹಲವಾರು ಬೆದರಿಕೆಗಳು, ಹೇಳಿಕೆಗಳು. ಯಾರು ಸಣ್ಣ ಪುಟ್ಟ ಕಾರ್ಯಕರ್ತರಲ್ಲ, BJP ಯ ಮೇಲ್ಸ್ತರದ ನಾಯಕರು, ಸಂಸದರು, ಮಂತ್ರಿಗಳು, ಕೇಂದ್ರ ಸಚಿವರು ಹೇಳಿಕೆ ನೀಡುತ್ತಿದ್ದಾರೆ. ಯಾಕೆ Rahul Gandhi ವಿರುದ್ಧ ಈ ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ಯಾಕೆ ಪ್ರಯತ್ನ ಮಾಡ್ತಿದ್ದಾರೆ? ಒಂದೊಮ್ಮೆ ಪಪ್ಪು ಪಪ್ಪು ಅಂತ ಕರೆಯುತ್ತಿದ್ದವರು ಈಗ Rahul Gandhi ಅಂದ್ರೆ ಭಯ ಪಡುವುದು ಯಾಕೆ? ನೋಡೋಣ ಬನ್ನಿ. ನಾನು ಹರೀಶ್ ಪೂಜಾರಿ. ವಿಡಿಯೋ ಲೈಕ್ ಮಾಡಿ, ಚಾನಲ್ ಶೇರ್ ಮಾಡಿ, ಹೊಸದಾಗಿ ನೋಡಿ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ವಿಷಯಕ್ಕೆ ಬರೋಣ. Rahul Gandhi ವಿರುದ್ಧ ಯಾವಾಗಲೂ ಕೂಡ BJP ಒಂದು ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇತ್ತು. ಎರಡ್ ಸಾವಿರದ ಹದಿಮೂರರಲ್ಲಿ ಶುರುವಾದ Rahul Gandhi ಪಪ್ಪು ಎಂದು ವಾತಾವರಣ ಸೃಷ್ಟಿ ಮಾಡುವ ಪ್ರಯತ್ನ, ಕೋಟಿ ಕೋಟಿ ಹಣ ಖರ್ಚು ಮಾಡಿದ್ರು. I T cell, media, ಅದು ಇದು ಎಲ್ಲವನ್ನ ಬಳಕೆ ಮಾಡಿ Rahul Gandhi ಯನ್ನ ಪಪ್ಪು ಮಾಡಲು ಪ್ರಯತ್ನಿಸಿದರು. ಆದರೆ ಆ ಪ್ರಯತ್ನಗಳೆಲ್ಲ ನೀರಿನಲ್ಲಿ ಹೋಮ ಮಾಡಿದಂತೆ ವಿಫಲವಾಯಿತು. Rahul Gandhi ಜನನಾಯಕ ಜನ ನಾಯಕನಾಗಿ ಬೆಳೆದು ನಿಂತಿದ್ದಾರೆ ದೇಶದಲ್ಲಿ. ಈಗ Rahul Gandhi ಯ ಬಗ್ಗೆ ದೇಶದ ಜನರಲ್ಲಿ ಅಭಿಪ್ರಾಯ ಬದಲಾಗ್ತಾ ಇದೆ. Rahul Gandhi ಯ ಮಾತುಗಳನ್ನು ಜನ ಮುಗಿಬಿದ್ದು ಕೇಳುತ್ತಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ Rahul Gandhi ಯ ಭಾಷಣಗಳನ್ನು ಹುಡುಕಿ ಹುಡುಕಿ ಜನ ನೋಡುತ್ತಿದ್ದಾರೆ. ಇಂತಹ ಸ್ಥಿತಿ ಬಂದಿದೆ. ಯಾವ ಸಾಮಾಜಿಕ ಜಾಲತಾಣಗಳನ್ನು ಬಳಸಿಕೊಂಡು Rahul Gandhi ಯನ್ನು ಪಪ್ಪು ಮಾಡಲು ಪ್ರಯತ್ನಿಸಿದರು, ಅದೇ ಸಾಮಾಜಿಕ ಜಾಲತಾಣ ಈಗ Rahul Gandhi ಪಪ್ಪು ಅಲ್ಲ ಅನ್ನೋದನ್ನು ಸಾಬೀತು ಮಾಡಿ ಹೇಳಿ. ಇದು BJP ಗೆ ಈಗ ನುಂಗ ನುಂಗಲಾರದ ತುತ್ತಾಗಿದೆ. ಕಳೆದ ಲೋಕಸಭೆ ಚುನಾವಣೆಗಿಂತ ಮೊದಲು ಕೂಡ Rahul Gandhi ಯ ಸಂಸತ್ ಸದಸ್ಯ ರದ್ದು ಮಾಡುವ ಕೆಲಸ ನಡೆಯಿತು. Rahul Gandhi ಯ ಬಂಗ್ಲೆ ಖಾಲಿ ಮಾಡಿಸಲಾಯಿತು. ವಿದೇಶಕ್ಕೆ ಹೋಗಿ ಅಮೆರಿಕದೊಳಗೆ Rahul Gandhi ಭಾಷಣ ಮಾಡಿದಾಗ ದೇಶದ ವಿರುದ್ಧ ಅಂತ ಹೇಳಿಕೆ ನೀಡಿದರು. ದೊಡ್ಡ ಮಟ್ಟ ಪ್ರಚಾರ ಮಾಡಿದರು. Rahul Gandhi ನಾನು ಹೇಳಿಕೆ ಕೊಡ್ತೇನೆ, ಅವಕಾಶ ಕೊಡಿ ಅಂತ ಹೇಳಿದಾಗ ಸಂಸತ್ತಲ್ಲಿ ಅವಕಾಶ ಅವಕಾಶ ಕೊಡದೆ ಬಿಟ್ಟರು. ಈ ರೀತಿ Rahul Gandhi ವಿರುದ್ಧ ಇವರೆಲ್ಲ ಯಾಕೆ ಇಷ್ಟೊಂದು ಭಯ ಪಡ್ತಿದ್ದಾರೆ? ಅದೇ Rahul Gandhi ಈಗ ಬೆಳೆಯುತ್ತಿದ್ದಾರೆ. Rahul Gandhi ಎತ್ತಿರುವ ಜಾತಿ ಜನಗಣತಿಯ ವಿಷಯ, ದೇಶದ ಆಯಕಟ್ಟಿನ ಪ್ರತಿಷ್ಠಿತ ಹುದ್ದೆಗಳಲ್ಲಿ ದಲಿತ ಹಿಂದುಳಿದ ವರ್ಗಗಳು ಯಾಕೆ ಇಲ್ಲ ಅನ್ನುವಂಥ ಈ ಪ್ರಶ್ನೆ ಎತ್ತಿದ್ದಲ್ಲ, ಆ ಪ್ರಶ್ನೆ ಈಗ ಜನಸಾಮಾನ್ಯರ ಬಳಿ ತಲುಪಿದೆ, ತಳವರ್ಗದ ಬಳಿ ತಲುಪಿದೆ. ಕೆಲವು ದಿನಗಳ ಹಿಂದೆ ಉತ್ತರ ಪ್ರದೇಶ ಒಂದು ಕಡೆ ಭಾಷಣ ಮಾಡುತ್ತಾ ನೇರವಾಗಿ ಕೇಂದ್ರ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಟ್ಟಿತ್ತು.
ನೀವು ಸುಧಾರಿಸಿ, ಇಲ್ಲಾಂದರೆ ಜನರು ಸರ್ಕಾರವನ್ನು ಬದಲಾಯಿಸಲು ತಯಾರಾಗಿದ್ದಾರೆ ಅನ್ನುವಂಥ ರೀತಿಯಲ್ಲಿ Rahul Gandhi ಭಾಷಣ ಮಾಡಿದರು. ಈ ಭಾಷಣ ಮಾಡಿದ ಮೇಲೆ BJPಯವರು ಕೆರಳಿದ್ದಾರೆ. ಒಂದು ರೀತಿ ಈಗ ನಾವು ಹೇಳಕ್ಕೋದ್ರೆ ಹೇಳ್ತಾರೆ Rahul Gandhi ವಿದೇಶದಲ್ಲಿ ದೇಶದ ವಿರುದ್ಧ ಭಾಷಣ ಮಾಡ್ತಾರೆ. Rahul Gandhi ಬಿ ಒಂದು ಹೇಳ್ತಾರೆ ಚೈನಾ ಏಜೆಂಟ್, ಏನು ಹೇಳ್ತಾರೆ ಪಾಕಿಸ್ತಾನದ ಏಜೆಂಟ್. ಸರಿ, ಹಾಗಾದ್ರೆ Rahul Gandhi ಗೆ ವಿದೇಶಕ್ಕೆ ಹೋಗಲಿ ಪಾಸ್ಪೋರ್ಟ್ ಕೊಡಬೇಡಿ, ಅನುಮತಿ ಕೊಡಬೇಡಿ. ಹಾ, Rahul Gandhi ವಿದೇಶದಲ್ಲಿ ಹೋಗಿ ದೇಶದ ವಿರುದ್ಧ ಹೇಳಿಕೆ ಕೊಟ್ಟಿದ್ದಾರೆ. Rahul Gandhi ವಿರುದ್ಧ ಕೇಸ್ ಹಾಕಿ, ಯಾಕೆ ಹಾಕೋದಿಲ್ಲ? ಹ? ಒಂದು ವರ್ಷದ ಹಿಂದಿನಿಂದ ಹೇಳ್ತಾ ಇದ್ರು ಸ್ವಾಮಿ. ಅಷ್ಟಕ್ಕೂ Rahul Gandhi ವಿದೇಶದಲ್ಲಿ ಹೋಗಿ ಹೇಳಿದ್ದೇನು? ಹ್ಮ್ ಏನು ಹೇಳಿತು? ಚೈನಾ ಮತ್ತು ನಮ್ಮ ದೇಶದ ಬಗ್ಗೆ ಏನು ಹೇಳಿದ್ದು? ಚೈನಾ ಈಗ ವಿಶ್ವದ ಮ್ಯಾನುಫ್ಯಾಕ್ಚರಿಂಗ್ ಮಾರುಕಟ್ಟೆ ಆಗಿದೆ, ಮಾರ್ಕೆಟ್ ಆಗಿದೆ, ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಿದೆ. ಮತ್ತೆ ಇಡೀ ಭಾರತ ಸಹಿತ ಅಮೆರಿಕ ಸಹಿತ ದೇಶಗಳು ಕೇವಲ ಮಾರುಕಟ್ಟೆಯಾಗಿದೆ. ಎಲ್ಲ ವಸ್ತುಗಳು ಚೈನಾದಲ್ಲಿ ತಯಾರಾಗ್ತಾ ಇದೆ. ಅದರಿಂದ ಚೈನಾದಲ್ಲಿ ನಿರುದ್ಯೋಗ ಸಂಖ್ಯೆ ಕಡಿಮೆ ಆಗಿದೆ. ಭಾರತ, ಅಮೆರಿಕ, ಯು ಎಸ್ ದೇಶಗಳಲ್ಲಿ ನಿರುದ್ಯೋಗ ಸಂಖ್ಯೆ ಜಾಸ್ತಿ ಆಗಿದೆ. ಇದು ತಪ್ಪಾ? ಇದು ದೇಶದ ವಿರುದ್ಧ ಹೇಳಿಕೆಯಾ? ಹಾ, ಇನ್ನು ಮೀಸಲಾತಿ ವಿರುದ್ಧ ಹೇಳಿಕೆ. ಏನು ಮೀಸಲಾತಿ ವಿರುದ್ಧ ಹೇಳಿಕೆ? ಮೀಸಲಾತಿ ಎಲ್ಲಿಯವರೆಗೆ ಮುಂದುವರಿಯಬೇಕು ನೀವು ಎಂದು ಬಯಸ್ತೀರಿ ಎಂದು ಪತ್ರಕರ್ತೆ ಕೇಳಿದ ಪ್ರಶ್ನೆಗೆ Rahul Gandhi ಹೇಳಿದ್ದು, ದೇಶದಲ್ಲಿ ಎಲ್ಲರೂ ಸಮಾನರು, ಸಮಾನತೆ ಸಾಧಿಸುವವರೆಗೆ ಮೀಸಲಾತಿ ಇರಬೇಕು, ಆಮೇಲೆ ಮೀಸಲಾತಿ ಕೊನೆ ಆಗಬೇಕು ಅಂತ ಹೇಳಿದ್ರು. ಇದು ತಪ್ಪಾ? ಇದರಲ್ಲಿ ದೇಶಕ್ಕೆ ವಿರುದ್ಧ ಸಂವಿಧಾನದ ಏನಿದೆ? ಬರೀ BJP ಮಂತ್ರಿಗಳು, ಸಂಸದರು, ಶಾಸಕರು ಮಾತ್ರ ಅಲ್ಲ, ಉಪರಾಷ್ಟ್ರಪತಿ ಕೂಡ ಅವರು ಕೂಡ ಇಂಥದ್ದೇ ಹೇಳಿಕೆ ನೀಡಿದ್ದಾರೆ. ಅಷ್ಟಕ್ಕೂ ನನಗನಿಸುವುದು, ಈ BJPಯನ್ನು ಬೆಂಬಲಿಸುವವರಲ್ಲಿ ತಲೆಯಲ್ಲಿ ಮೆದುಳಿಲ್ಲ ಅಥವಾ ಇವರು ಯೋಚಿಸುವ ಶಕ್ತಿಯನ್ನು ಕಳ್ಕೊಂಡಿದ್ದಾರೆ, ನಾವು ಹೇಳಿದ್ದನ್ನೆಲ್ಲ ನಂಬುತ್ತಾರೆ ಹ್ಮ್ ಅನ್ನೋದನ್ನ ಏನಾದರೂ ಇವರು ಬಹುಶಃ BJPನವರು ಇದೇ ರೀತಿ ಯೋಚಿಸ್ತಿದ್ದಾರೆ, ನಮ್ಮ ಬೆಂಬಲಿಗರು ಶತ ಮೂರ್ಖರು, ನಾವು ಹೇಳಿದ್ರು ನಂಬುತ್ತಾರೆ ಅಂತ. ಇಲ್ಲದಿದ್ದರೆ ಈ ರೀತಿ ಹಸಿ ಹಸಿ ಸುಳ್ಳು ಹೇಳುವ ಧೈರ್ಯ ಇವರಿಗೆ ಹೇಗೆ ಬರ್ತಿತ್ತು? Rahul Gandhi ಏನೇನು ಭಾಷಣ ಮಾಡಿದ್ದಾನೆ ಎಲ್ಲ ಭಾಷಣಗಳು ಯೂಟ್ಯೂಬ್ನಲ್ಲಿ ಇದೆ, ಲೈವ್ ವಿಡಿಯೋಗಳು ಇವೆ. ಅಂಥದ್ರಲ್ಲಿ ಇವರು ಕಟ್ ಎಡಿಟ್ ಪೇಸ್ಟ್ ಮಾಡಿ ಅದನ್ನು ಹಂಚುತ್ತಾರೆ, ಮತ್ತೆ ಅವರ ಬೆಂಬಲಿಗರನ್ನು ನಂಬಿ ಅದನ್ನು ಬೇರೆಯವರಿಗೆ ಫಾರ್ವರ್ಡ್ ಮಾಡ್ತಾರೆ. ಹಾಗಾದ್ರೆ ಇವರು ಬೆಂಬಲಿಗರೆಲ್ಲ ಮೂರ್ಖರ? Rahul Gandhi ದೇಶ ವಿರೋಧಿ, ದೇಶದ್ರೋಹಿ. ಎಂತ ಬಸ ಅಸಂಬದ್ಧ ಮಾತು ಮಾರ್ರೆ. ವಿರೋಧ ಪಕ್ಷದ ನಾಯಕ ಅಂದರೆ ಒಂದು ಜವಾಬ್ದಾರಿಯುತ ಸ್ಥಾನ ಇದೆ ಅಲ್ಲಿ. ಹಾ, ದೇಶ ವಿರುದ್ಧ ಆದರೆ Rahul Gandhi ವಿದೇಶಕ್ಕೆ ಬರುವಾಗಲೇ ಏರ್ಪೋರ್ಟ್ನಲ್ಲಿ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ಬೇಕಿತ್ತಲ್ಲ ದೇಶ ವಿರುದ್ಧ ಹೇಳಿಕೆ ನೀಡಿದ್ರೆ. ಯಾಕೆ ಇಲ್ಲ? ಈ ರೀತಿ ಹಿಂಸಾತ್ಮಕ ದ್ವೇಷದ ವಾತಾವರಣ ನಮ್ಮ BJP ಸೃಷ್ಟಿ ಮಾಡ್ತಿದೆ.